ನಮಸ್ತೆ friends, welcome to Manfishfarm. So ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಈ ಗಪ್ಪಿ ಮೀನಿದೆಯಲ್ಲ, ಸೊ ಗಪ್ಪಿ ಮೀನಿನ ಗ್ರೋತ್ ಮತ್ತು ಅದನ್ನು ಹೇಗೆ ನಾವು ದೊಡ್ಡದು ಮಾಡೋದು ಮತ್ತು ಅದರ ಟಿಪ್ಸ್, ಅಂದರೆ ಅದರ ಕಲರ್ ಜಾಸ್ತಿ ಆಗುವಂಥ ಕೆಲವು ಟಿಪ್ಸ್ ಹೇಳ್ತೀನಿ. ಸೊ ಈ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಸರಿಯಾ? ಪೂರ್ತಿಯಾಗಿ ನೋಡಿ, ಆಗ ಮಾತ್ರ ನಾನು ಹೇಳುವಂಥ ಕೆಲವು ಪಾಯಿಂಟ್ಸ್ಗಳು ನಿಮಗೆ ಗೊತ್ತಾಗುತ್ತೆ. ಸೊ ಎಲ್ಲರ ವಿಡಿಯೋನಾಗಿಯೇ ಪೂರ್ತಿಯಾಗಿ ನೋಡಿ, ಯಾರ ವಿಡಿಯೋವನ್ನು ಅರ್ಧಂಬರ್ಧ ನೋಡಿ, ಅರ್ಧಂಬರ್ಧ ಸ್ಕಿಪ್ ಮಾಡಿ ಸೊ ನೋಡ್ಲಿಕ್ಕೆ ಹೋಗಬೇಡಿ, ಪೂರ್ತಿಯಾಗಿ ನೋಡಿ. ಹಾಗೆ ನಮ್ಮ ಚಾನಲನ್ನು ಇನ್ನೂ ಹೊಸದಾಗಿ ನೀವು ವಿಸಿಟ್ ಮಾಡಿದೆ ಅಂದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಾನು ಹಾಕುವಂಥ ಪ್ರತಿಯೊಂದು ವೀಡಿಯೋ, ಫಿಶಿನ ಬಗ್ಗೆ ಇನ್ಫಾರ್ಮೇಷನ್ ಇರುವಂಥ ಪ್ರತಿಯೊಂದು ವೀಡಿಯೋ ಕೂಡ ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ ಆಗಿ ಬರುತ್ತೆ, ಸರಿಯಾ? ಈಗ ನೀವು ಅಕ್ವೇರಿಯಂ ಶಾಪಿಗೆ ಹೋದಾಗ ಅಲ್ಲಿ ನೀವು ನೋಡಿರ್ಬೋದು, ಕೆಲ ಫಿಶ್ಗಳು ಬಹಳ ಒಂದು ಕಣ್ಣಿಗೆ ಅಟ್ರಾಕ್ಟಿವ್, ಅಂದರೆ ಬಹಳ ಒಂದು ಸುಂದರವಾಗಿರುತ್ತೆ. ಸೊ ಬಹಳ ಒಂದು ಕಲರ್ಫುಲ್ ಆಗಿರುತ್ತೆ. ಸೊ ಅದನ್ನು ಮನೆಗೆ ತಂದ ಸ್ವಲ್ಪ ದಿವಸದಲ್ಲಿ ಕಲರ್ ಡಲ್ ಆಗುತ್ತೆ ಅಥವಾ ಸಾಯ್ತದೆ ಅಲ್ವಾ? ಇದಕ್ಕೆ ಮುಖ್ಯವಾದ ಒಂದು ಕಲರ್ ಸೂಪರಾಗಿರಲಿಕ್ಕೆ, ಅಂದರೆ ಅಕ್ವೇರಿಯಂ ಶಾಪಲ್ಲಿ ಕಲರ್ ಚೆಂದಾಗಿರಲಿಕ್ಕೆ ಕಾರಣ ಏನಂದರೆ, ಅದು ನೋಡಿ ಫಾರ್ಮಿಂದ ಅಕ್ವೇರಿಯಂ ಶಾಪಿಗೆ ಬರ್ತದಲ್ಲ. ಸೊ ಫಾರ್ಮಲ್ಲಿ ಸಾಕೋದು ಹೇಗೆ ಅಂದರೆ, ಫಾರ್ಮಲ್ಲಿ ದೊಡ್ಡ ದೊಡ್ಡ ಪಾಂಡ್ ಇರ್ತಲ್ಲ, ದೊಡ್ಡ ದೊಡ್ಡ ಪಾಂಡ್ ಮಾಡಿ ಸೊ ಅದರಲ್ಲಿ ಫಿಶನ್ನು ಇಟ್ಟು ಸಾಕ್ತಾರೆ ಅಲ್ವಾ? ನೀವು ನೋಡಿರ್ಬೋದು, ದೊಡ್ಡ ದೊಡ್ಡ ಇದರಲ್ಲಿ ಒಂದು ಪಾಂಡ್ ಸೆಟಪ್ ಮಾಡಿ ಅದರಲ್ಲಿ ಇಟ್ಕೊಂಡು ಫಿಶನ್ನು ಸಾಕ್ತಾರೆ. ಸೊ ಅಲ್ಲಿ ಏನಂದರೆ ಈ ಸೂರ್ಯನ ಕಿರಣ ಉಂಟಲ್ವಾ, ಇದು ಡೈರೆಕ್ಟಾಗಿ ಬೀಳ್ತದೆ. ಅದು ಒಂದು ಮುಖ್ಯವಾದ, ಬಹಳ ಒಂದು ಮುಖ್ಯವಾದ ಬೆನಿಫಿಟ್. ಸೂರ್ಯನ ಕಿರಣ ಒಂದು ಡೈರೆಕ್ಟಾಗಿ ಬೀಳ್ತದೆ ಟ್ಯಾಂಕಿಗೆ. ಮತ್ತು ಇನ್ನೊಂದು ಏನಂದರೆ, ಅವರು ಕೊಡುವಂಥ ಫುಡ್, ಅವರು ನಮ್ಮಾಗೆ ಪೆಲೆಟ್ ಫುಡ್ ಎಲ್ಲ ಫೀಡ್ ಮಾಡೋದಿಲ್ಲ. ಅವರು ಏನಂದರೆ ಫಾರ್ಮ್ನವರು ಫಿಶ್ ಅಂದರೆ, ಈಗ ಫಿಶ್ ಒಂದು ಚೆಂದ ಇದ್ದರೆ ಮಾತ್ರ ಜನ ತಗೊಳ್ತಾರೆ ಅಲ್ವಾ? ಸೊ ಹಾಗಾಗಿ ಅವರು ಹೆಚ್ಚಿನ ಖರ್ಚು ಮಾಡಿ ಲೈಫ್ ಫೀಡನ್ನು ಹಾಕ್ತಾರೆ. ಲೈಫ್ ಫೀಡ್ ಅಂದರೆ ನಮ್ಮ ಆರ್ತಿಮಿಯ ಉಂಟಲ್ಲ, ಆರ್ತಿಮಿಯ ಉಂಟು, ಅಲ್ಲದೆ ನಮ್ಮ ಮಾಸ್ಕಿಟೋ ಉಂಟಲ್ಲ, ಸೊ ಅದನ್ನು ಹಾಕ್ತಾರೆ. ಮತ್ತು ಮೈನಾ ಉಂಟಲ್ಲ, ಮೈನಾ ಕಲ್ಚರ್ ಅದು ಹಾಕ್ತಾರೆ. ಮತ್ತು ಡಾಫ್ನಿ ಉಂಟಲ್ಲ, ಡಾಫ್ನಿ ಹಾಕ್ತಾರೆ. ಸೊ ಹೀಗೇ ಲೈಫ್ ಫೀಡ್ ತುಂಬ ಉಂಟು, ತುಂಬ ಬಗೆ ಬಗೆಯ ಲೈಫ್ ಫೀಡ್ ಉಂಟು. ಸೊ ಮುಖ್ಯವಾಗಿ ಸಣ್ಣ ಸಣ್ಣ ಮರಿಗೆಲ್ಲ ಡಾಫ್ನಿಯ ಮತ್ತು ಮೈನಾ ಹಾಕ್ತಾರೆ, ಸರಿಯಾ? ಬಹಳ ಸಣ್ಣ ಮರಿಗೆ ಮೈನಾ ಹಾಕ್ತಾರೆ, ಅದಕ್ಕಿಂತ ಸ್ವಲ್ಪ ದೊಡ್ಡ ಮರಿಗೆ ಡಾಫ್ನಿ ಹಾಕ್ತಾರೆ. ಸೊ ಇದನ್ನು ಹೀಗೆ ಹಾಕಿ ಹಾಕಿ ಬೆಳೆಸ್ತಾರೆ. ಈಗ ಲೈಫ್ ಫೀಡ್ ತುಂಬ ಉಂಟು, ಬಟ್ ನಾನು ಎರಡು ಹೇಳಿದಷ್ಟೇ, ಲೈಫ್ ಫೀಡ್ ತುಂಬ ಉಂಟು. ಸೊ ಅದನ್ನು ಹೆಚ್ಚಾಗಿ ಲೈಫ್ ಫೀಡ್ ಹಾಕಿ ಇದು ಮಾಡ್ತಾರೆ, ಗ್ರೋತ್ ಮಾಡ್ತಾರೆ, ಸರಿಯಾ? ಸೊ ಹಾಗಾಗಿ ಅದರ ಕಲರ್ ಕೂಡ ಚೆಂದ ಇರ್ತದೆ. ಮತ್ತು ಇನ್ನೊಂದು ಮುಖ್ಯವಾಗಿ ಏನಂದರೆ ಸೂರ್ಯನ ಕಿರಣ. ಅವರೀಗ ಫಾರ್ಮಲ್ಲಿ ಒಳಗೆ ಇಟ್ಟು ನೀವು ನೋಡಿರ್ಬೋದು, ಒಳಗೆ ಎಲ್ಲೂ ಇಟ್ಟು ಫಿಶನ್ನು ಸಾಕೋದಿಲ್ಲ ಅಲ್ವಾ? ಫಾರ್ಮ್ನವರು ಗ್ಲಾಸಲ್ಲಿ ಇಟ್ಟು ಫಿಶನ್ನು ಸಾಕೋದಿಲ್ಲ. ಅವರು ಹೊರಗಡೆ, ಅಂದರೆ ಹೊರಗಡೆ ಗ್ರೌಂಡಲ್ಲಿ ಇಟ್ಟು ಒಂದು ಪಾಂಡ್ ಸೆಟಪ್ ಮಾಡಿ ಅದರಲ್ಲಿ ಫಿಶನ್ನು ಇಟ್ಟು ಸಾಕ್ತಾರಲ್ವ? ಸೊ ಅದೊಂದು ಬಹಳ ಮುಖ್ಯವಾದ ಇದು ಅಂಶ ಅದು. ಯಾಕಂದರೆ ನೀವು ಕೂಡ ಉಂಟಲ್ಲ, ಈ ಫಿಶನ್ನು ಹೊರಗಡೆ ಇಟ್ಟಾಗ ಸೂರ್ಯನ ಕಿರಣ ಬಿದ್ದಾಗ ಅದರ ಕಲರ್ ನೋಡಿ ಎಷ್ಟೊಂದು ಚೆಂದ ಅಟ್ರಾಕ್ಟಿವ್ ಆಗಿರ್ತದೆ.
ಸೊ ಇದೇ ಒಂದು ಮುಖ್ಯವಾದ ಕಾರಣ. ನೀವೀಗ ನೋಡಿ, ಶಾಪಿಂದ ತಂದು ಮನೆ ಒಳಗಡೆ ಇಡ್ತೀರಾ, ನಿಮ್ಮ ಅಕ್ವೇರಿಯಮಲ್ಲಿ ಇಡ್ತೀರಾ ಅಲ್ವಾ? ಸೊ ಅಕ್ವೇರಿಯಮಲ್ಲಿ ಇಡುವಾಗ ಅದೇನಂತ ಹೇಳಿದರೆ ಅಲ್ಲಿ ಸೂರ್ಯನ ಕಿರಣ ಬೀಳುವುದಿಲ್ಲ ಅಲ್ವಾ? ಸೂರ್ಯನ ಕಿರಣ ಬೀಳುವುದಿಲ್ಲ. ಸೊ ಆವಾಗ ಕ್ರಮೇಣವಾಗಿ ಕಲರ್ ಡಲ್ ಆಗ್ತಾ ಬರ್ತದೆ. ಫಾರ್ಮಲ್ಲಿ ಇರುವಾಗ ಏನು ಸೂರ್ಯನ ಕಿರಣ ಬೀಳ್ತಾ ಇರ್ತದೆ, ಮತ್ತು ಇನ್ನೊಂದು ಏನಂದರೆ ಫುಡ್ ಕೂಡ ಒಳ್ಳೆಯ ರೀತಿಯಿಂದ ಫುಡ್ ಸಿಗ್ತಾ ಇರ್ತದೆ. ಸೊ ಆವಾಗ ಫಿಶಸ್ ಚೆನ್ನಾಗಿರ್ತದೆ, ಹೆಲ್ತಿಯಾಗಿರುತ್ತೆ ಮತ್ತು ಕಲರ್ ಕೂಡ ಹಾಗೇ ಇರುತ್ತೆ. ನೀವು ಅದನ್ನು ತಂದು ಮನೆಯಲ್ಲಿ ಇಟ್ಟಾಗ, ಮನೆಯಲ್ಲಿ ಅಕ್ವೇರಿಯಮಲ್ಲಿ ಹಾಲಲ್ಲಿ ಇಟ್ಟಾಗ, ಸೊ ಅದೇನಂತೆ ಸೂರ್ಯನ ಬೆಳಕು ಬೀಳೋದಿಲ್ಲ ಒಂದು, ಮತ್ತು ಇನ್ನೊಂದು ನೀವು ಫುಡ್, ಅಲ್ಲಿ ಫುಡ್ಡು ಕೂಡ ಚೇಂಜ್ ಆಗುತ್ತಲ್ವಾ? ಸೊ ಫುಡ್ ಚೇಂಜ್ ಆದಾಗ ಫಿಶ್ ಒಂದು ಸ್ಟ್ರೆಸ್ ಆಗಿ ಕಲರ್ ಡಲ್ ಆಗಿ ಇದಾಗಲಿಕ್ಕೆ ಸಾಯಲಿಕ್ಕೆ ಕಾರಣ ಆಗಿರ್ತದೆ. ಮತ್ತು ಒಂದು ಏನಂತ ಹೇಳಿದರೆ, ನೀವು ಮನೆ ಒಳಗೆ ಇಟ್ಟು ಫಿಶ್ಗೆ ಎಷ್ಟೇ ಒಂದು ನೀವು ಎಷ್ಟೇ ಒಂದು ಆರ್ಟಿಫಿಷಿಯಲ್ ಆಗಿ ಎಷ್ಟೇ ಒಂದು ಏನೇ ಒಂದು ಕೊಟ್ಟರು ಕೂಡ, ಅದಕ್ಕೆ ಬೇಕಾದ ಸೌಲಭ್ಯ ಅಂದರೆ ಏರ್ ಪಂಪ್ ಆಗಲಿ, ಸೊ ಏನೇ ಒಂದು ಕೊಟ್ಟರು ಕೂಡ ನೀವು ಫಿಶ್ ಎಷ್ಟು ಹೇಳಿದರೂ ಅಷ್ಟೇ, ಅದು ಹೊರಗಡೆ ಅಂದರೆ ಫಾರ್ಮಲ್ಲಿ ಇದ್ದಾಗೆ ಇರುವುದಿಲ್ಲ, ಸರಿಯಾ? ಸೊ ಮತ್ತೊಂದು ಏನಂದರೆ ಮುಖ್ಯವಾಗಿ ಅದಕ್ಕೆ ಈ ಫಾರ್ಮಲ್ಲಿ ಅಂದರೆ ಹೊರಗಡೆ ಬಿಸಿಲು ಬೀಳುವ ಜಾಗ ಉಂಟಲ್ಲ, ಈ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಉಂಟಲ್ಲ, ಸೊ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಅಂದರೆ ಫಿಶ್ಶಿಗೆ ಬೇಕಾದಂತಹ ಒಂದು ಫಿಶ್ಶಿನ ಗ್ರೋತಿಗೆ, ಫಿಶ್ಶಿನ ಹೆಲ್ದಿಗೆ ಬೇಕಂತ ಒಂದು beneficial bacteria. So beneficial bacteria ಅದು ಏನಂದರೆ ನಮ್ಮ ಕಣ್ಣಿಗೆ ಕಾಣೋದಿಲ್ಲ ಅದು, ಸರಿಯಾ? ಅದು ಫಿಶ್ಶಿಗೆ ಒಂದು ಒಳ್ಳೆಯ ಒಂದು ಆಕ್ಸಿಜನ್ ಕೊಟ್ಟು ಅಥವಾ ಫಿಶನ್ನು ಹೆಲ್ದಿಯಾಗಿ ಇಡಲಿಕ್ಕೆ ಬಹಳ ಒಂದು ಸಹ ಇದು ಮಾಡ್ತದೆ, ಹೆಲ್ಪ್ ಮಾಡ್ತದೆ ಅದು. ಸೊ ಅದು ಆ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಇನ್ಕ್ರೀಸ್ ಆಗೋದು ಹೊರಗಡೆ ಇಟ್ಟಾಗ ಮಾತ್ರ, ಹೊರಗಡೆ ಸೂರ್ಯನ ಕಿರಣಕ್ಕೆ ಇಟ್ಟಾಗ ಮಾತ್ರ ಅದು ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಉತ್ಪತ್ತಿ ಆಗಲಿಕ್ಕೆ ಸಾಧ್ಯ ಉಂಟು. ಸೊ ಅದೊಂದು ಮುಖ್ಯವಾದ ಕಾರಣ. ಸೊ ಇದು ಸೂರ್ಯನ ಕಿರಣ ಬೀಳುದುಂಟಲ್ಲ, ಎಲ್ಲದಕ್ಕೂ ಒಂದು ಮುಖ್ಯವಾದ ಕಾರಣ ಈ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಆಗಲಿ, ಮತ್ತು ಈ ಆಕ್ಸಿಜನ್ ಪಂಪ್ ಕೊಡಬೇಕಾ ಬೇಡವಾ ಅನ್ನೋದು ಕ್ವಶನ್ ಕೂಡ ಬರ್ತದೆ. ಅಂದರೆ ಅಷ್ಟೊಂದು ಒಳ್ಳೆಯದು ಫಿಶ್ಶಿಗೆ ಸೂರ್ಯನ ಕಿರಣ ಅನ್ನೋದುಂಟಲ್ಲ, ಫಿಶ್ಶಿಗೆ ಬಹಳ ಒಂದು ಒಳ್ಳೆಯದು ಯಾವುದೇ ಕಾರಣಕ್ಕೂ. ಸೊ ಅದೇ ಒಂದು ಮುಖ್ಯವಾದ ಕಾರಣ. ನಾವು ಮನೆಗೆ ತಂದ ಸ್ವಲ್ಪ ದಿವಸದಲ್ಲಿ ಫಿಶ್ ಸಾಯ್ತದೆ ಅಥವಾ ಫಿಶ್ಶಿನ ಕಲರ್ ಡಲ್ ಆಗ್ತದೆ, ಫಿಶ್ ಏನೋ ಒಂದು ಡಿಸೀಸ್ ಬಂದು ಸಿಕ್ಕಾಗಿರುವಂಥದ್ದು. ಸೊ ಇದಕ್ಕೆಲ್ಲ ಮುಖ್ಯವಾದ ಕಾರಣ ಬಿಸಿಲು, ಸೂರ್ಯನ ಕಿರಣ ಸರಿಯಾಗಿ ಬೀಳದೆ ಇರುವಂಥದ್ದು. ನೀವೀಗ ಯೋಚನೆ ಮಾಡ್ಬೋದು, ಸೂರ್ಯನ ಕಿರಣ ಈಗ ಸೂರ್ಯನ ಇದು ಬೀಳ್ಬೋದು ನಿಮಗೆ ಎಂತ ಮನೆಯೊಳಗೆ ಅದರ ಸೂರ್ಯನ ಪ್ರತಿಬಿಂಬ ಅಂದರೆ ಸ್ವಲ್ಪ ಬೆಳಕು ಬೀಳ್ತದಲ್ಲ, ಸೊ ಹಾಗೆ ಕಿಟಕಿ ಪಕ್ಕದಲ್ಲಿ ಇಟ್ಟರೆ ಒಳ್ಳೆಯದಾ ಅಂತ ಕೇಳಿದರೆ, ಕಿಟಕಿ ಪಕ್ಕದಲ್ಲಿ ಇಟ್ಟರೆ ಬಹಳ ಒಳ್ಳೆಯದು. ಈ ಹಾಲಲ್ಲಿ ಇಡೋಕ್ಕಿಂತ ಕಿಟಕಿ ಪಕ್ಕದಲ್ಲಿ ಅಂದರೆ ಸೂರ್ಯನ ಕಿರಣ ಬೀಳುವಲ್ಲಿ ನೀವು ಮಾಡಿ ಇಡಿ ಅದನ್ನು, ಫಿಶ್ ಟ್ಯಾಂಕನ್ನು ಇಡಿ. ಸೊ ಆವಾಗ ಅದು ಬಹಳ ಒಳ್ಳೆಯದು, ಸರಿಯಾ? ಅದು ನೀವು ಈಗ ಹೊರಗೆ ಇಡಲಿಕ್ಕೆ ಜಾಗ ಇಲ್ಲ, ಈಗ ಒಳಗಡೆಯೇ ಇಡಬೇಕು, ಏನು ಮಾಡೋದು ಅಂತ ಹೇಳಿದರೆ, ಅದು ಕಿಟಕಿ ಪಕ್ಕದಲ್ಲಿ ಇಟ್ಟರೆ ಏನು, ಕಿಟಕಿ ಪಕ್ಕದಲ್ಲಿ ಇಟ್ಟರೆ ಅಂದರೆ ಸೂರ್ಯನ ಬೆಳಕು ಬೀಳುವಲ್ಲಿ ಇಟ್ಟರೆ ನೀವು ಅದರಲ್ಲಿ ಕೂಡ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಇನ್ಕ್ರೀಸ್ ಆಗ್ತಾ ಇರ್ತದೆ, ಫಿಶ್ ಬಹಳ ಒಂದು ಹೆಲ್ದಿಯಾಗಿ ಬದುಕುತ್ತೆ. ಸೊ ಯಾವುದೇ ಒಂದು ನೆರಳಿನ ಅಂದರೆ ಈಗ ನೋಡಿ ಬಿಸಿಲು ಬೀಳದ ಜಾಗದಲ್ಲಿ ಅಂದರೆ ಹಾಲಿನ ಯಾವುದೋ ಒಂದು ಮೂಲೆಯಲ್ಲಿ, ಅಂದರೆ ನಿಮ್ಗೆ ಯಾರೋ ಹೇಳಿರ್ತಾರೆ ಈ ಮೂಲೆಯಲ್ಲಿ ಇಟ್ಟರೆ ಒಳ್ಳೆಯದಂತ, ಸೊ ಆ ಮೂಲೆಯಲ್ಲಿ ಬಿಸಿಲು ಬೀಳುವುದಿಲ್ಲ.
ಸೊ ಮುಖ್ಯವಾಗಿ ನೋಡಿ, ಫಿಶ್ ಬದುಕಲಿಕ್ಕೆ ಬಿಸಿಲು ಅನ್ನೋದು ಬಹಳ ಮುಖ್ಯ, ಸರಿಯಾ? ಸೊ ಡೈರೆಕ್ಟಾಗಿ ಬಿಸಿಲು ಬೀಳೋದಲ್ಲ, ಸೊ ಬಿಸಿಲು ಬೀಳಬೇಕು, ಬಿಸಿಲು ಬೇಕು. ಬಿಸಿಲಿನ ಒಂದು ಏನು ಒಂದು ಡಲ್ ಆದಂಥ ಕಿರಣ, ಅಂದರೆ ಒಂದು 10 ಗಂಟೆ ನೋಡಿ, ಮುಂಜಾನೆ ಬೆಳಗಿನ ಕಿರಣ ಎಷ್ಟು ಇರ್ತದೆ, 4 ಇರ್ತದೆ ನೋಡಿ. ಸೊ ಆ ಥರದ ಕಿರಣ ಬಿದ್ದರೆ ಫಿಶ್ಗೆ ಬಹಳ ಒಳ್ಳೆಯದು. ಸೊ ಹಾಗಾಗಿ ನೀವು ಈಗ ಹಾಲಲ್ಲಿ ಎಲ್ಲೋ ಒಂದು ನೆರಳು ಅಂದರೆ ಬಿಸಿಲು ಬೀಳದ ಜಾಗದಲ್ಲಿ ಇಡೋದಕ್ಕಿಂತ ಒಂದು ಕಿಟಕಿ ಪಕ್ಕದಲ್ಲಿ ಅಥವಾ ಒಂದು ಬಿಸಿಲು ಬೀಳುವಂಥ ಜಾಗದಲ್ಲಿ ಇಟ್ಟರೆ ಫಿಶ್ಶಿಗೆ ಬಹಳ ಒಳ್ಳೆಯದು. ಫಿಶ್ ಬದುಕುವಂಥ ಚಾನ್ಸಸ್ ಬಹಳ ಜಾಸ್ತಿ ಇರ್ತದೆ. ಸೊ ನಾನೀಗ ಈ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಅಂತ ಹೇಳಿದಲ್ವ, ಅದು ಫಿಶ್ಶಿಗೆ ಬಹಳ ಒಳ್ಳೆಯದಂತ. ಸೊ ಅದು ಯಾವ ರೀತಿ ಕೆಲಸ ಮಾಡ್ತಾ ಅಂತ ಹೇಳಿದರೆ, ಫಿಶಿಂದ ಬರುವಂತಹ ಒಂದು ಗ್ಯಾಸ್ ಏನು ಫಿಶ್ಶಿನ ಒಂದು ಮೈಯಿಂದ ಬರುವಂಥ ಒಂದು ಗ್ಯಾಸ್ ಇದೆಯಲ್ಲ, ಅಥವಾ ಅದರ ಏನೇ ಒಂದು ವೇಸ್ಟೇಜ್ ಇರ್ಬೋದು, ಸೊ ಅದನ್ನು ಒಳ್ಳೆಯದಾಗಿ ಕನ್ಸ್ಯೂಮ್ ಮಾಡಿಕೊಂಡು, ಅಂದರೆ ಅದಕ್ಕೆ ಆಹಾರವಾಗಿ ಸ್ವೀಕಾರ ಮಾಡಿಕೊಂಡು ಅದು ಒಳ್ಳೆಯ ರೀತಿಯ ಆಕ್ಸಿಜನ್ ಆಗಿ, ಅಂದರೆ ಫಿಶ್ಶಿಗೆ ಬೇಕಾದಂಥ, ಫಿಶ್ ಬದುಕಲಿಕ್ಕೆ ಒಂದು ಯೋಗ್ಯವಾಗಿರುವಂತಹ ಒಂದು ವಾತಾವರಣವನ್ನು ಸೃಷ್ಟಿ ಮಾಡ್ತದೆ. ಸೊ ಆವಾಗ ಆ ಫಿಶ್ ಒಂದು ಬಹಳ ಒಂದು ಹೆಲ್ದಿಯಾಗಿ ಬದುಕಲಿಕ್ಕೆ ಚಾನ್ಸಸ್ ಬಹಳ ಇರ್ತದೆ. ಹಾಗಾದರೆ ನಿಮಗೀಗ ಒಂದು ಕೆಲವರಲ್ಲಿ ಪ್ರಶ್ನೆ ಬಂದಿರ್ಬೋದು, ಏನಂತ ಹೇಳಿದರೆ, ಫಿಶ್ ಟ್ಯಾಂಕನ್ನು ಒಳಗಡೆ ಇಟ್ಟರೆ ಒಳ್ಳೆಯದಾ, ಹೊರಗಡೆ ಇಟ್ಟರೆ ಒಳ್ಳೆಯದಂತ. ಸೊ ಬಂದಿರ್ಬೋದಲ್ವಾ, ಒಂದು ಕ್ವಶನ್ ಬಂದಿರ್ಬೋದು. ಸೊ ನನ್ನ ಪ್ರಕಾರ ಅದು ಬಿಸಿಲು ಬೀಳುವ ಜಾಗದಲ್ಲಿ ಎಲ್ಲೂ ಕೂಡ ಎಲ್ಲಿ ಇಟ್ಟರೂ ಕೂಡ ಒಳ್ಳೆಯದೇ. ಅಂದರೆ ನೀವು ಒಳಗಡೆ ಇಟ್ಟರೂ ಕೂಡ, ಮನೆ ಒಳಗಡೆ ಇಟ್ಟರೂ ಕೂಡ ಚೆಂದ, ಏನೂ ತೊಂದರೆ ಇಲ್ಲ. ಬಟ್ ಹೊರಗಡೆ ಇಟ್ಟರೂ ಕೂಡ ಏನೂ ತೊಂದರೆ ಇಲ್ಲ. ಬಟ್ ಒಳಗಡೆ ಇಟ್ಟಾಗ, ಅಂದರೆ ಮನೆ ಒಳಗಡೆ ಇಟ್ಟಾಗ ಒಂದು ಬಿಸಿಲು ಬೀಳಬೇಕು, ಅಂದರೆ ಬಿಸಿಲಿನ ಒಂದು ಪ್ರತಿಬಿಂಬ ಆದರೂ ಬೀಳಬೇಕು. ಸೊ ಆವಾಗ ಮಾತ್ರ ಫಿಶ್ ಒಂದು ಹೆಲ್ದಿಯಾಗಿರಲಿಕ್ಕೆ ಸಾಧ್ಯ. ಅಂದರೆ ಫಿಶ್ ಟ್ಯಾಂಕಲ್ಲಿ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಇನ್ಕ್ರೀಸ್ ಆಗಿ ಸೊ ಫಿಶ್ ಒಂದು ಹೆಲ್ದಿಯಾಗಿರಲಿಕ್ಕೆ ಸಾಧ್ಯ ಉಂಟು. ಅದಲ್ಲದೆ ಈಗ ಮನೆ ಒಳಗಿಟ್ಟವರು ಕೆಲವರು ಏನು ಮಾಡ್ತಾರೆ ಅಂದರೆ, ಇದು ಟ್ಯಾಂಕಿಯನ್ನು ಸರಿಯಾಗಿ ಕ್ಲೀನ್ ಮಾಡದೇ ಇರುವಂಥದ್ದು. ಅದೊಂದು ಬಹಳ ಬಹಳ ಇದು ಏನಂದರೆ, ಕೆಲವರು ಟ್ಯಾಂಕಿಯನ್ನು ಕ್ಲೀನ್ ಮಾಡೋದಿಲ್ಲ. ಯಾಕಂತ ಹೇಳಿದರೆ ನೀರು ಕ್ಲೀನ್ ಉಂಟು, ನೀರು ಕ್ಲೀನ್ ಆಗಿದೆ, ಸೊ ನಾವು ಯಾಕೆ ಇದು ಮಾಡಬೇಕು, ಕ್ಲೀನ್ ಮಾಡಬೇಕು, ನಮಗೇನು ಕೆಲಸ ಇಲ್ವಾ ಬೇರೆ, ಯಾಕೆ ನಾವು ಕ್ಲೀನ್ ಮಾಡಬೇಕಂತ ಕೆಲವರ ಮೆಂಟಾಲಿಟಿ. ಸೊ ಅದಲ್ಲದೆ ಕೆಲವರದ್ದು ಮೆಂಟಾಲಿಟಿ ಏನಂದರೆ, ನಮ್ಮಲ್ಲಿ ಒಳ್ಳೆಯ ಸ್ಪಾಂಜ್ ಫಿಲ್ಟರ್ ಇಟ್ಟಿದ್ದೇವೆ, ಒಳ್ಳೆಯ ಸ್ಪಾಂಜ್ ಉಂಟು, ನಮ್ಮದು ಸ್ಪಾಂಜ್ ಫಿಲ್ಟರ್ ಉಂಟು, ಒಳ್ಳೆಯ ಫಿಲ್ಟ್ರೇಷನ್ ಆಗ್ತಾ ಉಂಟು, ಸೊ ನೀರು ಕ್ಲೀನ್ ಉಂಟು, ಯಾಕೆ ನಾವು ಕ್ಲೀನ್ ಮಾಡಬೇಕು ಅಂತ ಒಂದು ಕ್ವಶನ್ ಇರ್ತದೆ. ಸೊ ನೀವು ನೋಡಿ, ಎಷ್ಟೇ ಒಂದು ಇದು ಇದ್ದರೂ ಕ್ಲೀನ್ ಮಾಡಿದರೂ ಕೂಡ, ಅಂದರೆ ಫಿಲ್ಟರ್ ಇರೋದು ಈ ನಮ್ಮನ್ನ ಅಕ್ವೇರಿಯಮ್ ಟ್ಯಾಂಕಿನ ಒಳಗೆ ಅಲ್ವಾ. ಸೊ ಅದು ಏನಂದರೆ ನೀರು ಸರ್ಕ್ಯುಲೇಷನ್ ಆದಾಗೆ ಒಳಗೆ ಬಂದು ಪುನಃ ನೀರು ಹೋಗ್ತದಲ್ವ, ಸೊ ಆ ನೀರು ಗಲೀಜು ನೀರಾಗಿರುತ್ತೆ, ಸರಿಯಾ? ಸೊ ನೀವು ಎಷ್ಟೊಂದು ಫ್ರೆಶ್ ಇದಿರ್ತೀರ ಅಂದರೆ, ಈ ಸ್ಪಾಂಜನ್ನು ಉಂಟಲ್ಲ, ಒಂದು 3 ದಿವಸಕ್ಕೆ ಒಂದು ಸಾರಿ, ಒಂದು ವಾರಕ್ಕೆ 2 ಸಾರಿ ಆದರೂ ಕಡಿಮೆ, ಒಂದು ವಾರಕ್ಕೆ 2 ಸಾರಿ, ಅದು ಅಲ್ಲದೆ ವಾರಕ್ಕೆ ಒಂದು ಸಾರಿ ಆದರೂ ಖಂಡಿತವಾಗ್ಲೂ ನೀವು ಕ್ಲೀನ್ ಮಾಡ್ತಾನೇ ಇರಬೇಕು.
ಸರಿಯಾ? ಮತ್ತು ಏನಂದರೆ ಮುಖ್ಯವಾಗಿ ಒಂದು 3 ದಿವಸಕ್ಕೆ ಒಂದು ಸರಿ ಆದರೂ, 3 ದಿವಸಕ್ಕೆ ಒಂದು ಸರಿ ಆದರೂ ಒಂದು 30%, 30%, 40% ನೀರು ಚೇಂಜ್ ಮಾಡ್ತಾ ಇರಬೇಕು. ಸೊ ಆವಾಗ ಮಾತ್ರ ಫಿಶ್ ಹೆಲ್ದಿಯಾಗಿರಲಿಕ್ಕೆ ಸಾಧ್ಯ. ಈ ಕೆಲವರ ಮೆಂಟಾಲಿಟಿ ಇರುತ್ತೆ, ಈ ಬೆನಿಫಿಷಿಯಲ್ ಹೊರಗಡೆ ಅಂದರೆ ಬಿಸಿಲು ಬೀಳ್ತಾ ಉಂಟು, ನಾವು ಯಾಕೆ ಕ್ಲೀನ್ ಮಾಡಬೇಕು, ಈ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಉಂಟು ಅದೇ ಎಲ್ಲ ನೋಡ್ಕೊಳ್ತದೆ ಅಂತ. ಸೊ ಅದು ಅಲ್ಲ, ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಕೂಡ ಒಂದು ಅಂಶ ಅಷ್ಟೇ, ಫಿಶ್ಶಿಗೆ ಒಂದು ಬದುಕಲಿಕ್ಕೆ ಒಂದು ಅಂಶ ಅಷ್ಟೇ. ಆದರೆ ಫಿಶ್ ಸಾಕಲಿಕ್ಕೆ ಬಹಳಷ್ಟು ಒಂದು ಇದುಂಟು. ಫಿಶ್ ಏನು ನಾವು ಅದರ ಎಷ್ಟು ಮೇಂಟೈನ್ ಮಾಡ್ತೇವೆ ಅದು ಮುಖ್ಯವಾಗಿರುತ್ತೆ. ಅದು ಫಿಶ್ ಟ್ಯಾಂಕಿಯನ್ನು ಫಿಶ್ ತರೋದು ಮುಖ್ಯ ಅಲ್ಲ, ಫಿಶ್ ಟ್ಯಾಂಕಿಯನ್ನು ಫಿಶನ್ನು ಎಷ್ಟು ಒಂದು ಮೇಂಟೈನ್ ಮಾಡಿ ಸಾಕ್ತೇವೆ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಸೊ ನೀವು ಕೂಡ ಫಿಶ್ ಟ್ಯಾಂಕಿಯನ್ನು ಆದಷ್ಟು ಒಂದು ಕ್ಲೀನ್ ಮಾಡಿಡಬೇಕು. ಕ್ಲೀನ್ ಮಾಡಿದರೆ ಮಾತ್ರ ಫಿಶ್ ಬದುಕಲಿಕ್ಕೆ ಸಾಧ್ಯ ಉಂಟು, ಇಲ್ಲದ್ರೆ ಸಾಧ್ಯ ಇಲ್ಲ. ಎಷ್ಟೇ ಒಂದು ನೀವು ಏನೇ ಮಾಡಿದರೂ ಕೂಡ, ಎಷ್ಟೋ ಒಂದು ಕ್ವಾಲಿಟಿಯ ಫಿಲ್ಟರ್ ಇಟ್ಟರು ಕೂಡ, ಏನೇ ಮಾಡಿದರೂ ಕೂಡ ಫಿಶನ್ನು ಒಂದು ಕ್ಲೀನಾಗಿ ಇಟ್ಟರೆ, ಫಿಶ್ ಟ್ಯಾಂಕಿಯನ್ನು ಒಂದು ಕ್ಲೀನಾಗಿ ಇಟ್ಟರೆ, ಅಂದರೆ ಅದರ ವೇಸ್ಟೇಜ್ ಎಲ್ಲ ನೀವು ತೆಗೆದು ಕ್ಲೀನಾಗಿ ಇಟ್ಟರೆ ಮಾತ್ರ, ಒಂದು ಹೊಸ ಹೊಸ ನೀರನ್ನು ಹಾಕೋದಾಗಲಿ, ಒಂದು 3 ದಿವಸ ಅಥವಾ 2 ದಿವಸಕ್ಕೊಂದ್ಸರಿ ನೀರು ಚೇಂಜ್ ಮಾಡೋದಾಗಲಿ, ಸೊ ಹಾಗೆ ಮಾಡಿದರೆ ಮಾತ್ರ ಫಿಶ್ ಒಂದು ಹೆಲ್ದಿಯಾಗಿ ನಿಮ್ಮೊಟ್ಟಿಗೆ ಬಹಳ ಒಂದು ಸಮಯ ನಿಮ್ಮೊಟ್ಟಿಗೆ ಇರಲಿಕ್ಕೆ ಸಾಧ್ಯ ಉಂಟು. ಇಲ್ಲಾಂದರೆ ಯಾವುದೇ ಒಂದು ಫಿಶ್ ಆಗಲಿ, ಎಷ್ಟೇ ಒಂದು ಹಾರ್ಡಿಯಾಗಿರುವಂಥ ಫಿಶ್ಶೇ ಆಗಲಿ, ಖಂಡಿತವಾಗಿಯೂ ನಿಮ್ಮೊಟ್ಟಿಗೆ ಸ್ವಲ್ಪ ದಿವಸ ಇರ್ಬೋದು, ಒಂದು 2 ವಾರ 3 ವಾರ ನಿಮ್ಮೊಟ್ಟಿಗೆ ಇರ್ಬೋದು. ಅಂದರೆ ಸರಿಯಾ, ಒಂದು ಫಿಶ್ ಟ್ಯಾಂಕಿಯಲ್ಲಿ 2 ವಾರ 3 ವಾರ ಇರ್ಬೋದು, ಹೇಗೋ ಒಂದು ಬದುಕ್ತದೆ ಇರ್ಬೋದು. ಆನಂತರ ಮಾತ್ರ ಬದುಕೋದು ತುಂಬ ಕಷ್ಟ. ಒಂದು ವೇಳೆ ಬದುಕಿದ್ರು ಸಹ ಅದು ಬಹಳ ಒಂದು ನರಳಿ ನರಳಿ ಬದುಕ್ತಾ ಇರ್ತದೆ, ಸರಿಯಾ? ಸೊ ಕ್ಲೀನಿಂಗ್ ಅನ್ನೋದು ಬಹಳ ಮುಖ್ಯ ಫಿಶ್ಶಿಗೆ. ಸೊ ಹೀಗೆ ಮಾಡಿದಾಗ ಮಾತ್ರ, ಅಂದರೆ ನೀವು ಕ್ಲೀನ್ ಮಾಡ್ತಾ ಇದ್ದರೆ ಮಾತ್ರ ಫಿಶ್ಶಿನ ಒಂದು ಫಿಶ್ ಟ್ಯಾಂಕಿಯಲ್ಲಿ ಟಾಕ್ಸಿಕ್ ಲೆವೆಲನ್ನು ಕಡಿಮೆ ಆಗ್ತದೆ. ಅಂದರೆ ವೇಸ್ಟಿಂದ ಬರುವಂಥ ಒಂದು ಕೆಮಿಕಲ್ ಟಾಕ್ಸಿಕ್ ಲೆವೆಲ್ ಉಂಟಲ್ವ, ಸೊ ಅದು ಕಡಿಮೆ ಆಗ್ತದೆ. ಅದು ಯಾವಾಗ ಟಾಕ್ಸಿಕ್ ಲೆವೆಲ್ ಕಡಿಮೆ ಆಗ್ತದೆ, ಸೊ ಆವಾಗ ಮಾತ್ರ ಫಿಶ್ಶಿನ ಗ್ರೋತ್ ಆಗಲಿಕ್ಕೆ ಸಾಧ್ಯ, ಸರಿಯಾ? ನಾನೀಗ ಮೊದಲು ಹೇಳಿದೆ, ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಇದ್ದರೆ ಒಂದು ಫಿಶ್ಶಿನ ಗ್ರೋತ್ ಆಗ್ತದೆ ಅಂತ. ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಏನು ಮಾಡ್ತದೆ ಅಂತ ಹೇಳಿದರೆ, ಫಿಶ್ಶಿನ ಒಂದು ವೇಸ್ಟೇಜ್ ಉಂಟಲ್ವ, ಸೊ ಅದನ್ನು ಅದು ಒಳಗೆ ತಗೊಂಡು ಒಳ್ಳೆಯ ರೀತಿಯ ನೀರಾಗಿ ಕನ್ವರ್ಟ್ ಮಾಡಿ ಫಿಶ್ಶಿಗೆ ಕೊಡ್ತದೆ, ಸರಿಯಾ? ಸೊ ಹಾಗೆ ಆಗಿರೋದ್ರಿಂದ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಫಿಶ್ಶಿಗೆ ತುಂಬ ಮುಖ್ಯ. ಸೊ ಇದು ಕೂಡ ಇದರಲ್ಲಿ ಅಂದರೆ ಇದು ಫಿಶ್ಶಿನ ವೇಸ್ಟಿಂದ ಒಂದು ಬರುವಂಥ ಒಂದು ಟಾಕ್ಸಿಕ್ ಏನಿದೆಯಲ್ಲ, ಸೊ ಟಾಕ್ಸಿಕ್ ಏನಿದೆಯಲ್ಲ, ಸೊ ಅದನ್ನು ನಾವು ಏನು ಅದು ಕ್ಲೀನ್ ಮಾಡ್ತಾ ಇರ್ತೇವಲ್ಲ, ಸೊ ಕ್ಲೀನ್ ಮಾಡಿದಷ್ಟು ನೀರು ಸೇಫ್ ಆಗಿರ್ತದೆ, ನೀರೊಂದು ಒಳ್ಳೆಯದಿರ್ತದೆ. ಅಂದರೆ ನಾವು ಏನು ಟಾಕ್ಸಿಕ್ ಅದನ್ನು ತೆಗೆದು ವೇಸ್ಟೇಜ್ ತೆಗೆದು ಪುನಃ ಒಂದು ಹೊಸ ನೀರನ್ನು ಹಾಕಬೇಕು. ಸೊ ಹೊಸ ನೀರನ್ನು ಹಾಕಿದಾಗ ಏನಾಗ್ತದೆ, ಒಂದು ಹಳೆಯ ನೀರಿಗೆ ಒಂದು ಹೊಸ ನೀರು ಒಂದು ಹೊಂದಾಣಿಕೆಯಾಗಿ ಫಿಶ್ಶಿಗೆ ಹೊಸ ಹೊಸ ಆಕ್ಸಿಜನ್ ಸಿಗ್ತದೆ, ಸರಿಯಾ? ಸೊ ಕ್ಲೀನಿಂಗ್ ಅನ್ನೋದು ಈಗ ಕೆಲವರ ಮೆಂಟಾಲಿಟಿ ಏನಪ್ಪ ಅಂದರೆ, ಅದೇ ಒಂದು ಫಿಲ್ಟರ್, ನಾವೊಂದು ಒಳ್ಳೆ ಕ್ವಾಲಿಟಿಯ ಫಿಲ್ಟರ್ ಹಾಕಿದ್ದೇವೆ, ಯಾಕಪ್ಪ ಯಾಕಪ್ಪ ನೀರು ಚೇಂಜ್ ಮಾಡಬೇಕು, ನಮಗೇನು ಕೆಲಸ ಇಲ್ವಾ ಅಂತ ಹೇಳಿ ಸೊ ಅವರ ಮೆಂಟಾಲಿಟಿ ಇರ್ತದೆ. ಸೊ ನೀರು ಎಷ್ಟೇ ಕ್ಲೀನ್ ಇದ್ದರೂ ಕೂಡ, ಎಷ್ಟೇ ಒಂದು ಇದ್ದಿದ್ದರೂ ಕೂಡ, ಸೊ ಫಿಶ್ ಟ್ಯಾಂಕಿನ ಒಂದು ಕ್ಲೀನಾಗಿ ಇಟ್ಕೊಳ್ಳೋದು ಅದು ಬಹಳ ಮುಖ್ಯವಾಗಿರುತ್ತೆ, ಸರಿಯಾ? ಸೊ ಮುಖ್ಯವಾಗಿ ಫಿಶ್ಶಿನ ಕಲರ್ ಜಾಸ್ತಿ ಆಗಲಿಕ್ಕೆ ಒಂದು ಈ ಸೂರ್ಯನ ಕಿರಣ ಅಂದರೆ ಬೆಳಕು ಬೀಳ್ತಲ್ಲ, ಸೊ ಆವಾಗ ಒಂದು ಫಿಶ್ಶಿನ ಕಲರ್ ಚೆಂದಾಗಿರಲಿಕ್ಕೆ ಸಾಧ್ಯ ಉಂಟು, ಮತ್ತೊಂದು ಫಿಶ್ಶಿನ ಗ್ರೋತ್ ಕೂಡ ಆಗಲಿಕ್ಕೆ ಸಾಧ್ಯ ಉಂಟು. ಎರಡನೇದಾಗಿ ಮುಖ್ಯವಾಗಿ ಏನಂದರೆ ಅದಕ್ಕೆ ಫೀಡ್ ನೀವು ಅಂಗಡಿಯಲ್ಲಿ ಸಿಗುವಂತಹ ಒಂದು ಏನು ಪೆಲೆಟ್ ಫುಡ್ ಹಾಕೋದಕ್ಕಿಂತ, ಹಾಕಬೇಡಿ ಅಂತ ಹೇಳೋದಲ್ಲ ನಾನು, ಹಾಕೋದಕ್ಕಿಂತ ನೀವು ಲೈವ್ ಫೀಡ್ ಹಾಕಿದರೆ ಬಹಳ ಒಂದು ಒಳ್ಳೆಯದು. ಫಿಶ್ಶಿಗೆ ಯಾವಾಗಲೂ ಲೈವ್ ಫೀಡನ್ನೇ ಕಾಯ್ತಾ ಇರ್ತದೆ. ಸೊ ಲೈವ್ ಫೀಡ್ ಬೇಕಂತ ಹೇಳಿ, ಸರಿಯಾ? ಸೊ ನೀವು ಈ ನಮ್ಮ ಅಂಗಡಿಯಲ್ಲಿ ಸಿಗುವಂತಹ ಪೆಲೆಟ್ ಫುಡ್ಡನ್ನು ಹಾಕೋದಕ್ಕಿಂತ ಈ ನಮ್ಮ ಏನು ಲೈವ್ ಫೀಡನ್ನು ಹಾಕಿದರೆ ಫಿಶ್ ಒಂದು ಬಹಳ ಚೆನ್ನಾಗಿರ್ತದೆ, ಸರಿಯಾ? ಸೊ ನೀವು ಕೂಡ ಫಿಶನ್ನು ಸಾಕುವಾಗ ಆದಷ್ಟು ಒಂದು ಹೊರಗಡೆ ಇಟ್ಟು, ಅಂದರೆ ಮನೆಯ ಹೊರಗಡೆ ಔಟ್ಡೋರಲ್ಲಿ ಇಟ್ಟು ಸಾಕೋದನ್ನು ನೋಡಿ. ಮತ್ತು ಇನ್ನೊಂದು ಏನಂದರೆ ಆದಷ್ಟು ನೀವು ಲೈವ್ ಫೀಡ್ ಹಾಕೋದನ್ನು ನೋಡಿ. ಸೊ ಇದರಿಂದ ಫಿಶ್ಶಿನ ಒಂದು ಲೈಫ್ ಟೈಮ್ ಕೂಡ ಜಾಸ್ತಿ ಆಗಲಿಕ್ಕೆ ಬಹಳ ಒಂದು ಸಾಧ್ಯ ಉಂಟು, ಸರಿಯಾ? ಸೊ ಫಿಶ್ಶಿನ ಒಂದು ಡೆತ್ ಕೂಡ ಕಡಿಮೆ ಆಗ್ತದೆ, ಫಿಶ್ ಒಂದು ಹೆಲ್ದಿಯಾಗಿ ಬದುಕಲಿಕ್ಕೆ ಚಾನ್ಸಸ್ ಬಹಳ ಇರ್ತದೆ, ಸರಿಯಾ? ಸೊ I hope ನಿಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಸೊ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ಗೆ ಯೂಸ್ಫುಲ್ ಆಗಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಶೇರ್ ಮಾಡಿ. ಹಾಗೆಯೇ ಮುಖ್ಯವಾಗಿ ಯಾರೆಲ್ಲ ಹೊಸಬರು ನೋಡ್ತಿದ್ದೀರಾ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಹತ್ತಿರದಲ್ಲಿ ಇರುವಂಥ ಒಂದು ಬೆಲ್ಲೈಕನ್ನು ಪ್ರೆಸ್ ಮಾಡಿ, ಆಲ್ ಸೆಲೆಕ್ಟ್ ಇಡಿ. ಸೊ ನಾವು ಯಾವಾಗೆಲ್ಲ ಹೊಸ ಹೊಸ ವೀಡಿಯೋವನ್ನು ಹಾಕ್ತೇವೆ, ಫಿಶಿನ ಬಗ್ಗೆ ಇನ್ಫಾರ್ಮೇಷನ್ ಇರುವಂಥ ವೀಡಿಯೋವನ್ನು ಹಾಕ್ತಾ ಇರ್ತೇವೆ, ಸೊ ಅದು ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ ಆಗಿ ಬರ್ತದೆ. ಸೊ ನೆಕ್ಸ್ಟ್ ಇನ್ನೊಂದು ಇಂಥದ್ದೇ ಒಂದು ಚೆನ್ನ ಸೂಪರಾಗಿರುವಂಥ ವೀಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ನಮಸ್ತೆ ಫ್ರೆಂಡ್ಸ್.